ಚಿಕ್ಕೋಡಿ ಜಿಲ್ಲಾ ರಚನೆಗಾಗಿ ಚಿಕ್ಕೋಡಿ ಪಟ್ಟಣದಲ್ಲಿ ಭವ್ಯ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಯಿತು ಚಿಕ್ಕೋಡಿ ಚರ್ಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ನಗರದ ಬಸ್ ನಿಲ್ದಾಣದ ವೃತ್ತದಿಂದ ಕೆ ಸಿ ರಸ್ತೆ ಗುರುವಾರಪೇಟ್ ಅಂಕ್ಲಿಕೂಟ್ ಮೂಲಕ ಬಸವ ವೃತ್ತದವರೆಗೆ ಭವ್ಯ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಯಿತು ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲೆ ರಚಿಸಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು ಬಸವ ವೃತ್ತದಲ್ಲಿ ತಹಸೀಲ್ದಾರ್ ಚಿದಂಬರ್ ಕುಲ್ಕರ್ಣಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಮಾತನಾಡಿ ಕಳೆದ ಹಲವು ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆ ಬೇಡಿಕೆ ಇದೆ ಚಿಕ್ಕೋಡಿ ಜಿಲ್ಲೆ ಮಾಡಿದರೆ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಆಗಲಿದೆ ಆದರೆ ರಾಜಕೀಯ ಇಚ್ಛಾಶಕ್ತಿಯಿಂದ ಚಿಕ್ಕೋಡಿ ಜಿಲ್ಲೆಯ ಆಗ್ತಾ ಇಲ್ಲ ರಾಜ್ಯ ಸರ್ಕಾರ ಕೂಡಲೇ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು ಚಿಕ್ಕೋಡಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೌಡ ಮಾತನಾಡಿ ಚಿಕ್ಕೋಡಿ ಜಿಲ್ಲಾ ರಚನೆಗೆ ಮಾಡುವ ಭರವಸೆ ನೀಡುವ ರಾಜ್ಯ ಸರ್ಕಾರ ಕೂಡಲೇ ಜಿಲ್ಲೆಯನ್ನು ಘೋಷಣೆ ಮಾಡಬೇಕು ಈ ರಾಜ್ಯ ಸರ್ಕಾರಕ್ಕೆ ಜನಸಾಮಾನ್ಯರ ಅಭಿವೃದ್ಧಿ ಬೇಕಾಗಿಲ್ಲ ಅದಕ್ಕಾಗಿಯೇ ಚಿಕ್ಕೋಡಿ ಜಿಲ್ಲೆಯನ್ನು ರಚಿಸಲಾಗಿಲ್ಲ ಈ ನಿಟ್ಟಿನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಿಕ್ಕೋಡಿ ಜಿಲ್ಲೆಯ ಸಮಸ್ಯೆಯನ್ನು ಅಧಿವೇಶನದಲ್ಲಿ ಪ್ರಸ್ತಾಪಿಸಬೇಕು ಕೂಡಲೇ ಚಿಕ್ಕೋಡಿ ಜಿಲ್ಲೆ ರಚಿಸಬೇಕು ಇಲ್ಲವಾದಲೆ ಬಿಜೆಪಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು ಈ ಸಂದರ್ಭದಲ್ಲಿ ವಕೀಲ ಸಂಘದ ಉಪಾಧ್ಯಕ್ಷ ಅಶೋಕ್ ಯರ್ನಾಳಿ ಮಾತನಾಡಿ ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂಬ ಪ್ರತಿ ಚಳವಳಿಯಲ್ಲಿ ಚಿಕ್ಕೋಡಿ ವಕೀಲರ ಸಂಘವು ಭಾಗವಹಿಸುತ್ತದೆ ಚಿಕ್ಕೋಡಿ ಜಿಲ್ಲೆ ಸಮಾಜದ ಎಲ್ಲ ವರ್ಗದವರಿಗೆ ಅನುಕೂಲವಾಗಲಿದೆ ಆದ್ದರಿಂದ ರಾಜ್ಯ ಸರ್ಕಾರ ಕೂಡಲೇ ಚಿಕ್ಕೋಡಿ ಜಿಲ್ಲೆ ರಚಿಸಬೇಕು ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ವಕೀಲರ ಸಂಘವೂ ಸಹ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಸಂಜು ಬಡಿಗೇರ್ ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಮಾಜಿ ಪುರಸಭೆ ಅಧ್ಯಕ್ಷ ಸಂಜಯ್ ಕೌಟಿಗಮಠ್ ನ್ಯಾಯವಾದಿ ಎಸ್ ಆರ್ ವಾಲಿ ಎಚ್ ಎಸ್ ನಸ್ಲಾಪುರೇ ಬಿ ಎನ್ ಪಾಟೀಲ್ ಮಹಾದೇವ ಬೆಂಡ್ವಾಡೆ ಸಂಜಯ್ ಪಾಟೀಲ್ ಪ್ರಕಾಶ್ ಅನ್ವೇಕರ್ ಮೋಹನ್ ಮೋಟನ್ನವರ್ ನ್ಯಾಯವಾದಿ ಹುದ್ದಾರ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ಡಿ ವೈ ಸಿ ಪಿ ಗೋಪಾಲ್ ಕೃಷ್ಣಗೌಡರ್ ಪಿ ಬಸಗೌಡ ನೇರ್ಲಿ ಚಿಕ್ಕೋಡಿ ಅಂಕ್ಲಿ ಸದಲ್ಗಾ ಖಡಕಲಾಟ್ ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ರು ವರ್ಷಗಳಿಂದ ಚಿಕ್ಕೋಡು ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಜನ ಪ್ರತಿಭಟನೆ ಉಪವಾಸ ಹೋರಾಟವನ್ನು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭವಾಗಿದೆ ಅದಕ್ಕಾಗಿ ಪ್ರತಿ ವರ್ಷ ನಾವು ಕೂಡ ಈ ಚಳಿಗಾಲ ಅಧಿವೇಶನ ಆದ ಕೂಲಿ ನಮ್ಮ ಎಲ್ಲ ಹೋರಾಟ ಸಮಿತಿಯವರು ಉಪವಾಸವನ್ನ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಈ ವರ್ಷ ಎಲ್ಲ ರಾಜಕಾರಣಿಗಳು ಇವತ್ತು ಅಲ್ಲಿ ಅಧಿವೇಶ ಒತ್ತಾಯ ಮಾಡಬೇಕು ನಮ್ಮ ಧಾಮದವರು ಇವತ್ತು ಆ ದಿವಸ ಚಿಕ್ಕೋಡು ಜಿಲ್ಲೆ ಘೋಷಣೆ ಅವರ ಸಲುವಾಗಿ ಶಾಸಕರು ವಿಧಾನ ಸದಸ್ಯರು ಕೂಡ ಅಲ್ಲಿ ಒತ್ತಾಯ ಮಾಡಬೇಕು ಚಿಕ್ಕೋಡು ಜಿಲ್ಲೆ ಆದರೆ ಅತನವರಿಗೆ ಬಹಳಷ್ಟು ಲಾಭ ಇದೆ ಜೊತೆಗೆ ನಿಪಾಣಿ ಅವರಿಗೆ ಕಾಗವಾಡದವರಿಗೆ ರಾಯಭಾಗದವರಿಗೆ ಗುಡ್ಚಿ ಅವರಿಗೆ ಬಹಳಷ್ಟು ಆಗ್ತದೆ ಆದಷ್ಟು ಒಳಗೆ ನಾವು ಚಿಕ್ಕೋಡಿ ಆಗಲಿ ಅಂತ ಒತ್ತಾಯ ಮಾಡ್ತಕ್ಕಂಥದ್ದು ಚಿಕ್ಕೋಡುಗಿಲ್ಲ ಆದರೆ ಚಿಕ್ಕೋರಿಗಿಂತ ಹೆಚ್ಚು ನಮ್ಮ ತಾಲೂಕುಗಳಿಗೆ ನಾಲ್ಕೈದು ತಾಲೂಕು ಲಾಭ ಆಗ್ತದೆ ರೈತರಿಗೆ ಅನುಕೂಲ ಆಗ್ತದೆ ಇದರಿಂದ ಚಿಕ್ಕೋರು ಜಿಲ್ಲೆ ನಾವು ಪ್ರತಿಭಟನೆ ಹೋರಾಟ ಉಪವಾಸ ಮಾಡುತ್ತಾ ಬಂದಿದ್ದೇವೆ ಈ ವರ್ಷ ಇವತ್ತು ಅಧಿವೇಶನ ನಿಧಿಗಳೊಳಗಾಗಿ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲಾ ವ್ಯವಸ್ಥೆ ಸಚಿವರು ಮತ್ತು ಲಕ್ಷ್ಮೀ ನಬಾಕರ್ ಅವರು ನೀವು ಕೂಡ ಅಲ್ಲಿ ಧ್ವನಿ ಹತ್ತಬೇಕು ಇವತ್ತು ನಮ್ಮ ಹೋರಾಟ ಸಮಿತಿಯವರು ನೀವೆಲ್ಲ ಹೇಳಿದೀರಿ ನಮ್ಮ ಜಿಲ್ಲಾ ಆಗಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಬರೀ ಅಂತ ಹೇಳೋದಲ್ಲ ಅಲ್ಲಿ ಅಧಿವೇಶನವೂ ಕೂಡ ಧ್ವನಿ ಎತ್ತಿ ಚಿಕ್ಕೋಡು ಜಿಲ್ಲೆ ಆಗಬೇಕು ಜಿಲ್ಲೆನ ಆಗಬೇಕು ಮಾಡಿದ್ರೆ ಉತ್ತರ ಕರ್ನಾಟಕ ಜಿಲ್ಲೆ ಆಗತ್ತಲ್ಲ ಉತ್ತರ ಕನ್ನಡ ಪ್ರತ್ಯೇಕ ಜಿಲ್ಲೆ ಆಗತ್ತ ಪ್ರತ್ಯೇಕ ರಾಜ್ಯ ಆಗಲಿಂತೆ ಇವತ್ತು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಭಿವೃದ್ಧಿ ಆಗಿದೆ ಅಷ್ಟು ಅಭಿವೃದ್ಧಿ ನಮ್ಮ ಉತ್ತರ ಕನ್ನಡ ಆಗಿಲ್ಲ ನೀವು ಎಲ್ಲ ಇನ್ನೇ ತಿಂದ್ಕೊಂಡ್ರೆ ಅವರು ನಾವೇ ಮಾಡೋದಿಲ್ಲ ಅದಕ್ಕಾಗಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಪ್ರತ್ಯೇಕ ಆಗಬಾರ್ದು ಅಂದ್ರೆ ನೀವು ಚಿಕ್ಕೋಡಿಯನ್ನ ಗೋಗಾಕರ್ ಜಿಲ್ಲೆಯ ಘೋಷಣೆ ಮಾಡಬೇಕು ತಿಳ್ಕೊಂಡು ಒತ್ತಾಯ ಮಾಡ್ತಾ ಮುಂದೂರು ದಿನದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಸಮಿತಿ ಅವರು ಉಗ್ರ ಹೋರಾಟ ಮಾಡ್ತಾರೆ ಆ ಉಗ್ರ ಹೋರಾಟ ಆಗಬೇಕಂತ ಮೊದಲ ನೀವು ಜಿಲ್ಲಾ ಘೋಷಣೆ ಮಾಡ್ಬೇಕಂತ ತಿಳ್ಕೊಂಡು ನಿಮ್ಮಲ್ಲಿ ತೋತಾ ಆಗಸ್ಟ್ ಅಗಸ್ಟ್ ಹದಿನೈದು ಇಪ್ಪತ್ತಾರು ಜನವರಿಗೆ ನಾವು ಪ್ರತಿ ಸಲ ಈ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಎಲ್ಲರ ಬೆಂಬಲ ಕೋರುತ್ತಾ ಅವರು ಪ್ರತಿ ಸಲ ಸತ್ಯಾಗ ಕೊಡುತ್ತಾರೆ ಆದರೆ ಈ ಸರ್ಕಾರ ರಾಜ್ಯ ಸರ್ಕಾರ ಕಣ್ಣು ಮುಚ್ಚು ಕೂತಿದೆ ಪ್ರತಿ ಸಲ ನಾವು ಮಾಡ್ತೀವಿ ಅಂತೂ ಯಾರಾದ್ರೂ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೋ ವಿನಃ ಅದನ್ನು ಮಾಡುವ ಇಚ್ಛಾಶಕ್ತಿ ಕೊರತೆ ಅವರಲ್ಲಿ ಕಾಣಿಸ್ತದೆ ಆ ಕಾರಣ ಶ್ರೀಗಳ ನೇತೃತ್ವದಲ್ಲಿ ನಾವು ಇಂದು ಹೋರಾಟ ಮಾಡುತ್ತಾ ಈ ಸರ್ಕಾರದ ಮೇಲೆ ಒತ್ತಾಯ ಮಾಡುತ್ತೇವೆ ಏನಂದ್ರೆ ಇನ್ನು ಬರುವ ದಿನಗಳ ಆದಷ್ಟು ಬೇಗನೆ ಚಿಕ್ಕೋಡಿ ಜಿಲ್ಲೆಯನ್ನು ಮೊದಲು ಚಿಕ್ಕೋಡಿ ಜಿಲ್ಲೆಯನ್ನು ಘೋಷಣೆ ಮಾಡಲೇಬೇಕು ಇಲ್ಲಾದ್ರೆ ಬರುವ ದಿನಗಳಲ್ಲಿ ಈ ಹೋರಾಟ ಉಗ್ರ ರೂಪ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡುತ್ತಾ ಭಾರತೀಯ ಜನತಾ ಪಾರ್ಟಿಯು ಯಾವಾಗಲೂ ಈ ಚಿಕ್ಕೋಡು ಜಿಲ್ಲೆಯ ಹೋರಾಟಕ್ಕೆ ಈ ಹೋರಾಟ ಸಮಿತಿ ಶ್ರೀಗಳ ನೇತೃತ್ವಕ್ಕೆ ಬೆಂಬಲವಿರುತ್ತದೆ ಅದರಂತೆ ಇನ್ನೊಂದು ವಿಷಯ ನಾನು ಮಾತಾಡ್ತೇನೆ ಮೊನ್ನೆ ತಾನೆ ಶ್ರೀ ಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಮಾಡುತ್ತಿರುವ ಸತ್ಯಾಗ್ರಹ ಹೋರಾಟದಲ್ಲಿ ಅಮಾನೀಯ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿ ಪಂಚಮಸಾಲಿ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಈ ರಾಜ್ಯ ಸರ್ಕಾರ ಅದನ್ನು ನಾನು ಪಕ್ಷದ ಪರವಾಗಿ ಮತ್ತೆ ಎಲ್ಲ ಜನರ ಪರವಾಗಿ ಖಂಡಿಸುತ್ತೇನೆ ಯಾಕಂದ್ರೆ ಅಮಾಯಕರ ಮೇಲೆ ಲಾಠಿ ಹಕ್ಕನ್ನು ತಮ್ಮ ಪ್ರಜಾಪ್ರಭುತ್ವದಲ್ಲಿ ತಮ್ಮ ಹಕ್ಕನ್ನು ಕೇಳುವಾಗ ಈ ತುಗುಲಕ್ ಸರ್ಕಾರ ಅವರ ಮೇಲೆ ಲಾಠಿ ಚಾರ್ಜ್ ಹೀನಾಯವಾಗಿ ಅಮಾಯಕವಾಗಿ ಅಮಾಯಕವಾಗಿ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಮಾಡುತ್ತಾ ಈ ಪಕ್ಷದ ಪರವಾಗಿ ನಾನು ಖಂಡಿಸುತ್ತೇನೆ ಸಂಕೋಚಿತ ಮನೋಭಾವನೆಯಿಂದ ಈ ಜಿಲ್ಲೆ ಆಗಲು ಹಿಂದಟ್ಟು ಹಾಕ್ತಾ ಇದ್ದಾರೆ ಆದರೆ ನಮ್ಮ ಈ ಸರ್ಕಾರಕ್ಕೆ ಒಂದು ವಿನಂತಿ ಏನೆಂದರೆ ಆದಷ್ಟು ಬೇಗ ಜಿಲ್ಲೆಯನ್ನು ಘೋಷಣೆ ಮಾಡಬೇಕು ಇಲ್ಲ ಇಲ್ಲದಿದ್ರೆ ಎಲ್ಲ ಎಲ್ಲ ವ್ಯಕ್ತಿಗಳು ಎಲ್ಲ ನ್ಯಾಯ ನ್ಯಾಯಾಲಯದ ಸಿಬ್ಬಂದಿಗಳು ಎಲ್ಲ ವಕೀಲರು ಕೂಡಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಯಾಕಂದ್ರೆ ನ್ಯಾಯಯುತವಾದ ಬೇಡಿಕೆ ಇದೆ ಇದು ಚಿಕ್ಕೋಡಿ ಜಿಲ್ಲೆಯದು ಅತ್ಯಂತ ಸೂಕ್ತವಾದ ಬೇಡಿಕೆ ಇದೆ ಅತಿ ಕರ್ನಾಟಕದಲ್ಲಿಯೇ ದೊಡ್ಡ ದೊಡ್ಡದಾದ ಒಂದು ಬೆಳಗಾವಿ ಜಿಲ್ಲೆಯನ್ನು ಯಾವುದೇ ಕಾಲಕ್ಕೂ ಜಿಲ್ಲೆಯಾಗಿ ಘೋಷಿಸುತ್ತೆ ಇದ್ದರೆ ಈ ಅಧಿವೇಶನದಲ್ಲಿ ಘೋಷಿಸ ಉಗ್ರ ಹೋರಾಟವನ್ನು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಆದಷ್ಟು ಬೇಗ ಈ ನಮಗೆ ಚಿಕ್ಕೋಡಿ ಜಿಲ್ಲೆ ಅಷ್ಟೇ ಆಗ್ಬೇಕಂತ ವಿನಂತಿ ಇದೆ ಆದರೆ ಗೋಕಾಕ್ ಜಿಲ್ಲೆ ಮಾಡಲು ನಮ್ದು ಯಾವುದೇ ರೀತಿ ತೊಂದರೆ ಇಲ್ಲ ಚಿಕ್ಕೋಡಿ ಮಾಡ್ಲಬೇಕು ಯಾಕಂದ್ರೆ ಚಿಕ್ಕೋಡಿ ಬಹಳ ದೊಡ್ಡದಾದ ಒಂದು ಪ್ರದೇಶ ಇದೆ ಸಂಕೇತವಾಗಿ ಇಟ್ಟುಕೊಂಡು ಜಿಲ್ಲೆಯನ್ನು ಮಾಡ್ಬೇಕಂತೇಳಿ ನಮ್ಮ ಎಲ್ಲ ವಕೀಲರು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿ ಜಿಲ್ಲಾ ಹೋರಾಟ ಸಮಿತಿ ಮತ್ತು ಚಿಕ್ಕೋಡಿ ತಾಲೂಕಿನ ಎಲ್ಲ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಹಾಗೂ ಸರಳ ಪಶು ಮತ್ತು ಬಂಧುಗಳೇ ಇವತ್ತು ಹಾಗೂ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಸಂಪಾದನಾ ಮನವಿಯನ್ನು ಸಲ್ಲಿಸಿದ್ದಾರೆ ಈ ಮನವಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಕಾರಣ ಸರ್ಕಾರಕ್ಕೆ ಕಲ್ಪಿಸವಾಗಿ ಪ್ರಜನಾಗಿ ಸಕಲಿಸಿದ ಭಾರತೀಯ ಜನತಾ ಪಾರ್ಟಿ ಹಾಗೂ ಎಲ್ಲ ಗಣ್ಯ ಮಾನ್ಯರಿಂದ ಇವತ್ತು ಚಿಕ್ಕೋಣಿ ಜಿಲ್ಲೆ ಆಗಬೇಕಾದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರಿ ಎಲ್ಲ ಭಾಗವಹಿಸಿದಂತ ಪತ್ರಕರ್ತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಪೊಲೀಸ್ ಸಿಬ್ಬಂದಿಯವರಿಗೆ ಎಲ್ಲರಿಗೂ ಅವರಿವರೆನ್ನ ಎಲ್ಲರಿಗೂ ತಮ್ಮ ಪುರಾಣ ಸಮಿತಿಯಿಂದ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇವೆ